ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ಮತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ BPL card ರದ್ದು ಅಂತ ಹೇಳ್ಬಿಟ್ಟು ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ನೋಡ್ಬೋದು. ರಾತ್ರೋರಾತ್ರಿ ಹಲವಾರು, ಅಂದರೆ ಸುಮಾರು 1 ಲಕ್ಷ, ರಾತ್ರೋರಾತ್ರಿ 1 ಲಕ್ಷ BPL card ರದ್ದಾಗಿರುವಂಥದ್ದು. ಇವಾಗ ಆಲ್ರೆಡಿ ಸುಮಾರು ದಿನದಿಂದ ಈ ಒಂದು ಚರ್ಚೆ ನಡೀತಿದೆ ಅಂತಲೇ ಹೇಳ್ಬೋದು. 11 ಲಕ್ಷ BPL card ರದ್ದಾಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನಿಮ್ಮದು ಕೂಡ ರದ್ದಾಗಿದೆಯಾ ಅಂತ ಹೇಳ್ಬಿಟ್ಟು ಯಾವ ಥರ ನೋಡೋದು ಮೊಬೈಲಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ಮೊಬೈಲಲ್ಲೇ ನೀವೇ ಚೆಕ್ ಮಾಡ್ಕೊಳ್ಬೋದು. ನಿಮ್ಮದು BPL card ಇರುತ್ತೆ, ಅದು APL ಆಗಿದೆಯಾ ಅಂತ ಹೇಳ್ಬಿಟ್ಟು ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ಏನಕ್ಕೆ ಈ ಥರ ರದ್ದು ಮಾಡ್ತಿದ್ದಾರೆ, ಏನಾಯಿತು ಅಂತ ಹೇಳ್ಬಿಟ್ಟು ಬಡವರ ಒಂದು ರೇಷನ್ ಕಾರ್ಡ್ ಕೂಡ, ಅಂದರೆ ಈ ಒಂದು BPL ಕಾರ್ಡ್ಗೆ ಅರ್ಹರಿದ್ರೂ ಕೂಡ ಈ ಒಂದು BPL ಕಾರ್ಡನ್ನು ರದ್ದು ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಬಡವರೆಲ್ಲ ಏನು ಮಾಡ್ತಿದ್ದಾರೆ, BPL card ರದ್ದಾಗಿರೋರು ಏನು ಮಾಡ್ತಿದ್ದಾರೆ, ಅವರ ಒಂದು ಆಕ್ರೋಶವನ್ನು, ಮಾತನ್ನು ಹೊರಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ನಾವು ಬಡವರು, ನಮ್ಮ ಹತ್ರ ಏನೂ ಇಲ್ಲ, BPL ಕಾರ್ಡನ್ನು ರದ್ದು ಮಾಡಿದ್ರೆ ನಾವೇನು ಮಾಡೋಣ ಅಂತ ಹೇಳ್ಬಿಟ್ಟು ಸುಮಾರು ಕಡೆ ವಾದ ವಿವಾದಗಳು, ಚರ್ಚೆಗಳು ಸುಮಾರು ಕಡೆ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ನೋಡ್ಬೋದು. ಇದೇ ವಿಷಯದ ಬಗ್ಗೆ ಎಲ್ಲ ಕಡೆ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಸೊ ಯಾವ ಥರ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಒಂದು BPL ಕಾರ್ಡ್ಗಳು ರದ್ದಾಗಿದೆಯಾ, APL ಆಗಿದೆಯಾ? ರದ್ದಾಗಿದೆ ಅಂದರೆ BPL ಕಾರ್ಡಿಂದ APL card ಮಾಡಿದ್ದಾರೆ. ಸೊ ನಿಮ್ಮ ಒಂದು BPL card ಕೂಡ APL ಮಾಡಿದ್ದಾರೆ. ಏನಕ್ಕೆ ರದ್ದು ಮಾಡ್ತಿದ್ದಾರೆ, ಏನು ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಹಾಗೆಯೇ ಅದ್ರ ಜೊತೆಗೆ 14ನೇ ಕಂತಿನ ಹಣ ಕೂಡ ಇವತ್ತು ಯಾವ್ಯಾವ ಜಿಲ್ಲೆಗೆ ಬಂದಿದೆ, ಮತ್ತೆ 15ನೇ ಕಂತಿನ ಹಣದ್ದು ಕೂಡ ಡೇಟ್ ಫಿಕ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ. 15ನೇ ಕಂತಿನ ಬಗ್ಗೆ ಅಪ್ಡೇಟ್ ಸಿಕ್ಕಿದ ತಕ್ಷಣ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೆ. 15ನೇ ಕಂತಿನ ಹಣದ್ದು ಕೂಡ ಸರ್ಕಾರದಿಂದ CM Siddaramaiah sir ಅವರೇ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟರು. ಅಂದ್ರೆ 15ನೇ ಕಂತಿನ ಹಣದ್ದು ಕೂಡ ಡೇಟ್ ಫಿಕ್ಸ್ ಅಂತಾನೆ ಹೇಳಿದ್ರು. ಇನ್ನೇನು ಬರುತ್ತೆ, 15ನೇ ಕಂತಿನ ಹಣ ಕೂಡ ಜಮಾ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನ್ಯೂಸನ್ನ ಕೊಟ್ಟರು, ಗುಡ್ ನ್ಯೂಸನ್ನ ಕೊಟ್ಟರು, ಭರ್ಜರಿ ಗುಡ್ ನ್ಯೂಸನ್ನ ಕೊಟ್ಟರು ಗೃಹಲಕ್ಷ್ಮಿಯರಿಗೆ ಅಂತಲೇ ಹೇಳ್ಬೋದು. ಸೊ 14ನೇ ಕಂತಿನ ಹಣ ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆಲ್ಲ ಬಂದಿದೆ ಅದನ್ನು ಕೂಡ ನೋಡ್ತಾ ಹೋಗೋಣ. 14ನೇ ಕಂತಿನ ಹಣ ಇವಾಗ ಆಲ್ರೆಡಿ ಜಮಾ ಪ್ರಾರಂಭ ಆಗಿ ಒಂದು ವಾರನೇ ಆಯಿತು ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಇನ್ನೂ 13, 14, 12ನೇ ಕಂತಿನ ಹಣ ಬಂದಿಲ್ಲ, ಅವ್ರಿಗೆ ಯಾವಾಗ ಬರುತ್ತೆ ಅದನ್ನು ಕೂಡ ನೋಡ್ತಾ ಹೋಗೋಣ. ನೋಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಈ ಒಂದು BPL ಕಾರ್ಡ್ಗಳನ್ನ ಏನಕ್ಕೆ ರದ್ದು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದ್ರೆ, ನೀವು ಆಲ್ರೆಡಿ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ನೋಡೇ ಇರ್ತೀರಾ. ಒಂದು 5 ತಿಂಗಳ ಹಿಂದೆಯಿಂದಲೇ ಈ ಒಂದು ಚರ್ಚೆ ನಡೀತಿದೆ ಅಂತಾನೆ ಹೇಳ್ಬೋದು. BPL ಕಾರ್ಡ್ಗಳನ್ನ ಸುಮಾರು ಅನರ್ಹರ ಪಟ್ಟಿಗೆ ಯಾರ್ಯಾರೆಲ್ಲ ಸೇರಿರ್ತಾರೆ ಅಂಥವ್ರು BPL ಕಾರ್ಡನ್ನೆಲ್ಲ ರದ್ದು ಮಾಡಬೇಕು. ಅಂದ್ರೆ ಬಡವರಿಗೆ ಸಿಗೋ ಅನುದಾನವನ್ನ ಸರ್ಕಾರದ ಕಡೆಯಿಂದ ಏನು ಅನುದಾನ ಸಿಗುತ್ತೆ BPL ಕಾರ್ಡ್ದಾರರಿಗೆ ಅಂತ ಹೇಳ್ಬಿಟ್ಟು, ಆದ್ರೆ ಇಲ್ಲಿ ಅನರ್ಹರ ಪಟ್ಟಿಯಲ್ಲಿ ಯಾರ್ಯಾರು ಇರ್ತಾರೆ, ಉಳ್ಳವರು ಕೂಡ, ಬಡವರಿಗಿಂತ ಉಳ್ಳವರು ಕೂಡ ಇಲ್ಲಿ ಈ BPL card ಮಾಡಿಸ್ಕೊಂಡು ಪಡ್ಕೊಳ್ತಿದ್ದಾರೆ, ಬಡವ್ರಿಗೆ ಸರಿಯಾಗಿ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಈ ಒಂದು ರದ್ದು ಮಾಡಬೇಕು BPL ಕಾರ್ಡನ್ನು. ಅಂದರೆ ಅನರ್ಹರ ಪಟ್ಟಿಯಲ್ಲಿ ಯಾರ್ಯಾರೆಲ್ಲ ಸೇರಿರ್ತಾರೆ ಅಂಥವ್ರ ಒಂದು BPL ಕಾರ್ಡನ್ನು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಏನು ಎಡವಟ್ಟಾಗಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಈ ಒಂದು ರದ್ದು ಮಾಡೋ ಟೈಮಲ್ಲಿ ರಾತ್ರೋರಾತ್ರಿ 1 ಲಕ್ಷ BPL card ಅಂದರೆ ಉಳ್ಳವರಿಗಿಂತ ಬಿಟ್ಟು ಇಲ್ಲಿ ಬಡವರ ಒಂದು ರೇಷನ್ ಕಾರ್ಡ್ಗಳು ಕೂಡ BPL ಕಾರ್ಡ್ಗಳು ರದ್ದಾಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅವರ ಒಂದು ಮಾತನ್ನ, ಅವರ ಒಂದು ನೋವನ್ನ ಹೊರಹಾಕ್ತಿದ್ದಾರೆ ಅವರು ಕೂಡ ಅಂತಾನೆ ಹೇಳ್ಬೋದು. ಅಂದರೆ BPL ಕಾರ್ಡ್ಗಳು ಇಲ್ಲಿ APL ಆಗಿರೋದ್ರಿಂದ ರೇಷನ್ ಸಿಗ್ತಾ ಇಲ್ಲ ನಮಗೆ, ಸರಿಗೆ ಮನೆಯೇ ಇಲ್ಲ, ಇರೋದಕ್ಕೆ ಮನೆಯೇ ಇಲ್ಲ. ಅದ್ರ ಜೊತೆಗೆ ರೇಷನ್ ಕೂಡ ನಾವು ತಗೊಳ್ಳೋದಕ್ಕೆ ಆಗ್ತಿಲ್ಲ ನಮಗೆ. APL ಕಾರ್ಡನ್ನಾಗಿ ಮಾಡಿದ್ದಾರೆ, BPL card ಇತ್ತು, ಇವಾಗ ನಾವೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಅವರು ಮನವಿಯನ್ನು ಮಾಡ್ಕೊಳ್ತಿದ್ದಾರೆ. ಏನಕ್ಕೆ ಈ ಥರ ಮಾಡಿದ್ವಿ, ನಮ್ಮದು ಉಳ್ಳವರ ಒಂದು BPL ಕಾರ್ಡನ್ನು ರದ್ದು ಮಾಡಿದ್ರೆ ಮಾಡಲಿ, ಅನರ್ಹರ ಪಟ್ಟಿಯಲ್ಲಿ ಇರೋರ ಒಂದು BPL ಕಾರ್ಡನ್ನು ರದ್ದು ಮಾಡಿದ್ರೆ ಮಾಡಲಿ, ಆದರೆ ನಾವು BPL ಕಾರ್ಡ್ಗೆ ಅರ್ಹರಿದ್ದೀವಿ, ಆದರೂ ಕೂಡ ನಮ್ಮ ಒಂದು BPL ಕಾರ್ಡನ್ನು ರದ್ದು ಮಾಡಿದ್ದಾರೆ ಏನಕ್ಕೆ ಅಂತ ಹೇಳ್ಬಿಟ್ಟು ಅವರ ಒಂದು ನೋವನ್ನು ಕೂಡ ಅವರು ಹೇಳ್ಕೊಳ್ತಾ ಇದ್ದಾರೆ ಸರ್ಕಾರ ಜೊತೆಗೆ ಅಂತ, ಸರ್ಕಾರಕ್ಕೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಏನಕ್ಕೆ ರದ್ದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳ್ದಾಗೆ ಈ ಒಂದು ಅನರ್ಹರ ಪಟ್ಟಿ ಅರ್ಹರ ಪಟ್ಟಿ ಅಂತ ಹೇಳ್ಬಿಟ್ಟು ಮೊದಲೇ ಒಂದು 5 ತಿಂಗಳ ಹಿಂದೆನೇ ಒಂದು ಮಾನದಂಡಗಳನ್ನ ಹೇಳಿದ್ರು. 5 ತಿಂಗಳು, ಒಂದು 4 ತಿಂಗಳಾಗಿರ್ಬೋದು ಅನ್ಸುತ್ತೆ, ಒಂದು 4-5 ತಿಂಗಳು ಹಿಂದೆಯಿಂದಾನೇ ಚರ್ಚೆ ನಡೀತಿದೆ ಅಂತಲೇ ಹೇಳ್ಬೋದು. BPL ಕಾರ್ಡ್ಗೆ ಅನರ್ಹರು ಮತ್ತು ಅರ್ಹರ ಪಟ್ಟಿ ಅಂತ ಹೇಳ್ಬಿಟ್ಟು ಅನರ್ಹರ ಪಟ್ಟಿಯನ್ನು ಒಂದು ಮಾನದಂಡಗಳನ್ನ ಕೂಡ ಕೊಟ್ಟಿರು. ಅರ್ಹರಿಗೆ ಒಂದು ಮಾನದಂಡವನ್ನು ಮತ್ತು ಅನರ್ಹರಿಗೆ ಒಂದು ಮಾನದಂಡವನ್ನು, ಅನರ್ಹರು ಅಂತ ಹೇಳ್ಬಿಟ್ಟು ಯಾವ ಥರ ಇದು ಮಾಡ್ಬೋದು, ಈ ಒಂದು BPL ಕಾರ್ಡ್ಗೆ ಅನರ್ಹರು ಅಂತ ಹೇಳ್ಬಿಟ್ಟು ಯಾವ ಥರ ನೋಡ್ಬೋದು ಅಂತ ಹೇಳ್ಬಿಟ್ಟು ಒಂದಷ್ಟು ಮಾನದಂಡಗಳನ್ನ ಕೊಟ್ಟಿದ್ರು. ಅಂದರೆ ಉದಾಹರಣೆಗೆ ನಾನು ಹೇಳ್ತಾ ಹೋಗ್ತೀನಿ, ಹಳೆ ವಿಡಿಯೋದಲ್ಲೂ ಕೂಡ ನಾನು ಮೊದಲೇ ಹೇಳಿದೆ ಅನರ್ಹರ ಒಂದು ಮಾನದಂಡಗಳು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಆ ಪಟ್ಟಿಯನ್ನು ಕೂಡ ನಾನು ಹೇಳಿದೆ. ಇವಾಗ ಉದಾಹರಣೆಗೆ ಹೇಳೋದಾದರೆ ಈ ಒಂದು ಅನರ್ಹರ ಪಟ್ಟಿಗೆ ಸೇರಿರೋರ ಒಂದು ಮಾನದಂಡದ ಒಂದು ಪಟ್ಟಿಯನ್ನು ನೋಡ್ತಾ ಹೋದರೆ ನಾವು ಅವರಿಗೆ ಇಂತಿಷ್ಟು ಆಸ್ತಿ ಇರಬೇಕು, ಇಂತಿಷ್ಟು ಆಸ್ತಿಗಿಂತ ಜಾಸ್ತಿ ಇರೋರು BPL ಕಾರ್ಡ್ಗೆ ಅನರ್ಹರು ಅಂತ ಹೇಳ್ಬಿಟ್ಟು. ಹಾಗೆ 3 ವಾಹನಕ್ಕಿಂತ ಜಾಸ್ತಿ ಹೊಂದಿದ್ರೆ, 3 ವಾಹನ ಏನು ಟ್ರ್ಯಾಕ್ಟರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಇನ್ನೊಂದು ಕಡೆ JCB ಆಗಿರ್ಬೋದು, ಇನ್ನೊಂದು ಕಡೆ ಬೈಕ್ ಆಗಿರ್ಬೋದು, ಏನಾದರೂ ಒಂದು 3 ವಾಹನಕ್ಕಿಂತ ಜಾಸ್ತಿ ವಾಹನವನ್ನು ಹೊಂದಿದ್ರೆ ಅವರು BPL ಕಾರ್ಡ್ಗೆ ಅನರ್ಹರು ಅಂತ ಹೇಳ್ಬಿಟ್ಟು. ಹಾಗೆ ಜಮೀನು ಕೂಡ ಅಷ್ಟೇ, ಒಂದಷ್ಟು ಜಮೀನು ಅಂತ ಹೇಳ್ಬಿಟ್ಟು ಆ ಪಟ್ಟಿಯಲ್ಲಿದೆ. ಆದರೆ ನಾನಿಲ್ಲಿ ಉದಾಹರಣೆಗೆ ಹೇಳ್ತಿರೋದು ಒಂದು 2-3 ಎಕರೆಗಿಂತ ಜಾಸ್ತಿ ಜಮೀನನ್ನ ಹೊಂದಿದ್ರೆ ಅಂಥವರು ಈ ಒಂದು BPL ಕಾರ್ಡ್ಗೆ ಅನರ್ಹರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ನಗರ ಪ್ರದೇಶದಲ್ಲಿ ವಾಸಿಸ್ತಾ ಇರ್ತಾರೆ, ಹಾಗೆ ವಾಸಿಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಇಲ್ಲಿ ಅವರು ಕೂಡ ಒಂದು 5 ಸೈಟು, 4 ಸೈಟು, 6 ಸೈಟ್ ಆ ಥರ ಒಂದು ಸೈಟನ್ನು ಹೊಂದಿರ್ತಾರೆ, ಆಸ್ತಿಯನ್ನು ಹೊಂದಿರ್ತಾರೆ ಅಂತ ಉದಾಹರಣೆಗೆ ಹೇಳ್ತಿರೋದು, ಆಸ್ತಿಯನ್ನು ಹೊಂದಿರ್ತಾರೆ. ಆದರೂ ಕೂಡ ಅವರು ಉಳ್ಳವರಾಗಿದ್ರೂ ಕೂಡ ಈ ಒಂದು BPL ಕಾರ್ಡನ್ನು ಮಾಡಿಸ್ಕೊಂಡು ಆ ಒಂದು ಅನುದಾನವನ್ನೆಲ್ಲ ಪಡ್ಕೊಳ್ತಾ ಇದ್ದಾರೆ. ಆದರೆ ಇಂಥವ್ರ ಒಂದು BPL ಕಾರ್ಡನ್ನು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. BPL card ಅಂದರೆ ಇಲ್ಲಿ ಈ ಕಡೆ ಅನುದಾನವನ್ನು, ಅಂದರೆ ಬಡವರಿಗೆ ಸಿಗಬೇಕಾಗಿರೋ ಅನುದಾನವನ್ನು ಉಳ್ಳವರು ಕೂಡ ಅನುಭವಿಸ್ತಾ ಇದ್ದಾರೆ, ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸರ್ಕಾರದಿಂದ ಏನೋ ಒಳ್ಳೆ ಕೆಲಸ ಮಾಡಿದ್ರು, ಆದರೆ ಇಲ್ಲಿ ಬಡವರ ಒಂದು BPL card ಕೂಡ ರದ್ದು ಮಾಡ್ತಿರೋದು ಇವಾಗ ಎಲ್ಲ ಕಡೆ ವೈರಲ್ ಆಗ್ತಿದೆ, ಎಲ್ಲ ಕಡೆ ಸುದ್ದಿ ಹರಡ್ತಾ ಇರೋದು. ಸುದ್ದಿ ಕೂಡ ಇವಾಗ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ನೀವು ಕೂಡ ನೋಡ್ಬೋದು, ಈ ಒಂದು ಸುದ್ದಿ ಎಲ್ಲ ಕಡೆ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. BPL card ಬಗ್ಗೆ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. BPL card ಬಗ್ಗೆ ಅಂದರೆ ಉಳ್ಳವರು ಇಲ್ಲಿ ಉಳ್ಳವರ ಒಂದು BPL ಕಾರ್ಡನ್ನು ರದ್ದು ಮಾಡಿದ್ರೆ ಮಾಡಲಿ, ಅನರ್ಹರ ಪಟ್ಟಿಯಲ್ಲಿ ಇರೋರ ಒಂದು BPL ಕಾರ್ಡನ್ನು ರದ್ದು ಮಾಡಿದ್ರೆ ಮಾಡಲಿ, ಆದರೆ ಅರ್ಹರ ಪಟ್ಟಿಯಲ್ಲಿ ಇರೋರ BPL ಕಾರ್ಡ್ಗಳನ್ನು ರದ್ದು ಮಾಡಿರೋದೇ ಇಲ್ಲಿ ಪ್ರಾಬ್ಲಮ್ ಆಗ್ತಿರೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಂದರೆ ರಾತ್ರೋರಾತ್ರಿ ಇಲ್ಲಿ BPL card ರದ್ದು ಮಾಡೋದ್ರಲ್ಲಿ ಏನೋ ಎಡವಟ್ಟಾಗಿದೆ, ತಾಂತ್ರಿಕ ದೋಷ ಆಗ್ತಿದೆ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಹೇಳ್ತಿರೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ಇಲ್ಲಿ ನಾಳೆಯಿಂದನೇ ಈ ಒಂದು ಸರಿಯಾದ ಕ್ರಮದಲ್ಲಿ ಸರಿಯಾದ ರೀತಿಯಲ್ಲಿ ಪರಿಷ್ಕಾರಗೊಳಿಸೋದಕ್ಕೆ, ಅಂದರೆ BPL ಕಾರ್ಡನ್ನು ಯಾವ ಥರ ಏನು ಅನರ್ಹರ ಪಟ್ಟಿಯಲ್ಲಿ ಯಾರ್ಯಾರು ಇರ್ತಾರೆ ಅಂಥವರ ಒಂದು BPL ಕಾರ್ಡನ್ನು ಮಾತ್ರ ರದ್ದು ಮಾಡಬೇಕು. ಹಾಗೆ ಅರ್ಹರ ಪಟ್ಟಿಯಲ್ಲಿ ಯಾರ್ಯಾರು ಇರ್ತಾರೆ ಅದನ್ನು ಸರಿಯಾದ ಕ್ರಮದಲ್ಲಿ ನೋಡಿ ಸರಿಯಾದ ಕ್ರಮದಲ್ಲಿ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ನಾಳೆಯಿಂದನೇ ಶುರು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು BPL card ಕೂಡ APL ಆಗಿದ್ರೆ ಯಾವ ಥರ ಚೆಕ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಲಾಸ್ಟಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಲಾಸ್ಟಲ್ಲಿ ನಾನು ಒಂದು ವಿಡಿಯೋ ಮಾಡಿ ಅದನ್ನು ತೋರಿಸ್ತೀನಿ, ಯಾವ ಥರ ಒಂದು ನಿಮ್ಮ ಒಂದು BPL card ಕೂಡ APL ಆಗಿದೆ ಯಾವ ಥರ ಸರ್ಚ್ ಮಾಡಬೇಕು ನಿಮ್ಮ ಒಂದು ಮೊಬೈಲಲ್ಲಿ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಹಾಗೆ ನಮ್ಮ ಒಂದು ದೇಶದಲ್ಲಿ ಅಂದರೆ ಬಡತನ ರೇಖೆಗಿಂತ ಕೆಳಗಿರುವ ಜನ ನಮ್ಮಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ಅಂದರೆ ಉಳ್ಳವರೇ ಜಾಸ್ತಿ ಇದ್ದಾರೆ ಅಂತಲೇ ಹೇಳ್ಬೋದು. ಆದರೂ ಕೂಡ BPL ಕಾರ್ಡನ್ನು ಹೊಂದಿರೋರ ಸಂಖ್ಯೆ ಬಂದ್ಬಿಟ್ಟು 80% BPL card ದಾರರಿದ್ದಾರೆ ಅಂತಲೇ ಹೇಳ್ಬೋದು. ಆಹಾರ ಇಲಾಖೆಯಿಂದನೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಬಡತನ ರೇಖೆಗಿಂತ ಕೆಳಗಿರುವ BPL card ಬಡತನ ರೇಖೆಗಿಂತ ಕೆಳಗಿರುವವರ ಸಂಖ್ಯೆ ನಮ್ಮಲ್ಲಿ 20%, ಬರೀ 20% ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಉಳ್ಳವರೇ ಜಾಸ್ತಿ, 80% ಅಂದರೆ ಉಳ್ಳವರೇ ಜಾಸ್ತಿ ಇಲ್ಲಿ BPL ಕಾರ್ಡ್ಗಳನ್ನು ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಅಂಥವರ ಒಂದು BPL ಕಾರ್ಡನ್ನು ಇವಾಗ ರದ್ದು ಮಾಡೋದಕ್ಕೆ ಸರ್ಕಾರದ ಕಡೆಯಿಂದ ರದ್ದು ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಎಡವಟ್ಟು ಏನಾಗಿದೆ, ಉಳ್ಳವರ ಒಂದು ಅರ್ಹರ ಪಟ್ಟಿಯಲ್ಲಿ ಯಾರ್ಯಾರು ಇರ್ತಾರೆ ಅಂಥವರ ಒಂದು BPL ಕಾರ್ಡ್ಗಳನ್ನು ರದ್ದು ಮಾಡ್ತಿದ್ದಾರೆ. ಅದನ್ನು ನಾಳೆಯಿಂದನೇ ಪರಿಷ್ಕಾರಗೊಳಿಸಿ ಸರಿಯಾದ ಕ್ರಮದಲ್ಲಿ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಹೇಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ BPL ಇಂದ APL ಆಗಿದ್ರೆ ಅದನ್ನು ಯಾವ ಥರ ಸರಿ ಮಾಡಿಸೋದು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ನಿಮ್ಮ ಒಂದು APL ಆಗಿದ್ರೆ ನೀವು ಒಂದು ನಿಮ್ಮ ಹತ್ತಿರದ CSC ಸೇವಾ ಕೇಂದ್ರಗಳಿಗೆ ತಗೊಂಡೋಗಿ ಸರಿ ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಹೇಳ್ತಿದ್ದಾರೆ ಅಂತಲೇ ಹೇಳ್ಬೋದು. CSC ಸೇವಾ ಕೇಂದ್ರಗಳಲ್ಲಿ ಹೋಗಿ ನಿಮ್ಮ ಒಂದು ರೇಷನ್ ಕಾರ್ಡನ್ನು ತಗೊಂಡೋಗಿ ನಮ್ಮ ಒಂದು BPL ಕಾರ್ಡ್ಗೆ ನಾವು ಅರ್ಹರು, ಆದರೆ ಇಲ್ಲಿ APL ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರೆ ಏನೇನು ಡಾಕ್ಯುಮೆಂಟ್ ಬೇಕಾಗುತ್ತೆ ಮತ್ತೆ ಅದನ್ನು ಕೊಟ್ಟು ಮತ್ತೆ ಸರಿ ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಥರವಾಗಿ BPL ಕಾರ್ಡ್ದಾರರು ನಮ್ಮಲ್ಲಿ 1 ಕೋಟಿ 24 ಲಕ್ಷ ಕುಟುಂಬಗಳಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಉಳ್ಳವರು ಜಾಸ್ತಿ, ಇಲ್ಲಿ ಬಡವರಿಗೆ ಏನು ಅನುದಾನ ಬರ್ತಿದೆ ಅದನ್ನು ಉಳ್ಳವರು ಜಾಸ್ತಿ ಅನುಭವಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಹೇಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ 14ನೇ ಕಂತಿನ ಹಣ ಜಮಾ ಆಗಿದೆ, ಇಷ್ಟು ಕೂಡ ಈ ಒಂದು BPL ಕಾರ್ಡ್ನ ಬಗ್ಗೆ ಅಪ್ಡೇಟ್ ಆಗಿರುತ್ತೆ. ಮತ್ತು BPL card ಏನಕ್ಕೆ ರದ್ದು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದ್ವಿ. ನೆಕ್ಸ್ಟ್ ನಾನು ಕೊನೆಯಲ್ಲಿ ಹೇಳ್ತೀನಿ, BPL card APL ಆಗಿದೆ ಯಾವ ಥರ ಚೆಕ್ ಮಾಡ್ಕೊಳ್ಳೋದು, ನಿಮ್ಮನ್ನು ನೀವೇ ನಿಮ್ಮ ಮೊಬೈಲಲ್ಲಿ ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಒಂದು ಡೌಟ್ ಕ್ಲಿಯರ್ ಆಗಿರುತ್ತೆ ಅಲ್ವಾ. ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕ್ಕೋಸ್ಕರ ಯಾವ ಥರ ಚೆಕ್ ಮಾಡ್ಕೊಳ್ಳೋದು ನಿಮ್ಮ ಮೊಬೈಲಲ್ಲೇ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಾನು ಲಾಸ್ಟಲ್ಲಿ ಹೇಳ್ಕೊಡ್ತೀನಿ. ಹಾಗೆ ಇವತ್ತು 14ನೇ ಕಂತಿನ ಹಣ ಯಾವಾಗ ಜಮಾ, ಯಾವ ಯಾವ ಜಿಲ್ಲೆಗಳಿಗೆಲ್ಲ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳ್ದಾಗೆ ಹಳೆ ವಿಡಿಯೋದಲ್ಲೂ ಕೂಡ ಹೇಳಿದೆ, 15ನೇ ಕಂತಿನ ಹಣ ಕೂಡ ಜಮಾ ಪ್ರಾರಂಭ ಯಾವಾಗ ಮಾಡ್ತಾರೆ ಮತ್ತು ಇನ್ನೇನು ಡೇಟ್ ಫಿಕ್ಸ್ ಕೂಡ ಅಂತ ಹೇಳ್ಬಿಟ್ಟು CM Siddaramaiah sir ಅವರೇ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆಲ್ಲ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಬಳ್ಳಾರಿ, ಗದಗ ಈ ಒಂದು ಜಿಲ್ಲೆಗಳಿಗೆಲ್ಲ ಇವಾಗ ಆಲ್ರೆಡಿ 14ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ 14ನೇ ಕಂತಿನ ಹಣ ಜಮಾ ಆಗಿದೆ. ಮೈಸೂರು, ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಇವಾಗ ಆಲ್ರೆಡಿ 14ನೇ ಕಂತಿನ ಹಣ ಜಮಾ ಆಗಿದೆ. ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಇವಾಗ ಆಲ್ರೆಡಿ 14ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಆದರೆ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಮಾ ಆಗಿರುತ್ತೆ 14ನೇ ಕಂತಿನ ಹಣ. ಆದರೆ ಒಟ್ಟಿಗೆ ಎಲ್ಲರ ಖಾತೆಗೂ ಕೂಡ ಬರೋದಿಲ್ಲ ಅಂತಲೇ ಹೇಳ್ಬೋದು. ದಿನಕ್ಕೆ ಇಷ್ಟು ಇಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ಹೇಳ್ಬಿಟ್ಟು ಕೆಲವೊಬ್ರಿಗೆ ನಾನು ನಿನ್ನೆ ವಿಡಿಯೋದಲ್ಲಿ ಒಂದು ಕಮೆಂಟ್ ನೋಡಿದೆ, ನಿನ್ನೆ ವಿಡಿಯೋದಲ್ಲಿ ಒಂದು 12, 13, 14ನೇ ಕಂತಿನ ಹಣ ಕೆಲವರಿಗೆ ಬಂದೇ ಇಲ್ಲ ಅಂತಲೇ ಹೇಳ್ಬೋದು. ಅದು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ, ಯಾವ ಯಾವ ಜಿಲ್ಲೆಗಳಿಗೆಲ್ಲ ಇವತ್ತು ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಬಿಟ್ಟು ನೆಕ್ಸ್ಟ್ ನಾನು ಅದನ್ನು ಹೇಳ್ತಾ ಹೋಗ್ತೀನಿ. ಯಾರಿಗೆಲ್ಲ ಬಂದಿಲ್ಲ ಅವ್ರು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು, ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಚಿತ್ರದುರ್ಗದಲ್ಲೂ ಕೂಡ ಇವತ್ತು ಒಂದು 14ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇವಾಗ ಏನು ಮಾಡ್ತಾ ಇದ್ರೆ ಒಂದು ಜಮಾ ಪ್ರಾರಂಭ ಆಗಿ 14ನೇ ಕಂತಿನ ಹಣ ಜಮಾ ಪ್ರಾರಂಭ ಆಗಿ ಒಂದು ವಾರ ಆಗಿರೋದ್ರಿಂದ ಇನ್ನು ಒಂದು ಎರಡು ವಾರದಲ್ಲಿ ನಿಮಗೆ ಈ ಒಂದು 14ನೇ ಕಂತಿನ ಹಣ 100% ಎಲ್ಲರ ಖಾತೆಗೂ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಉಡುಪಿ ಜಿಲ್ಲೆಯಲ್ಲೂ ಕೂಡ 14ನೇ ಕಂತಿನ ಹಣ ಬಂದಿದೆ. ಕೊಡಗು, ಶಿವಮೊಗ್ಗ, ಚಿತ್ರದುರ್ಗ, ಹಾಸನ, ರಾಮನಗರ, ದಕ್ಷಿಣ ಕನ್ನಡ, ಹಾವೇರಿ, ರಾಯಚೂರು, ತುಮಕೂರು, ಧಾರವಾಡ, ಮಂಡ್ಯ, ಚಾಮರಾಜನಗರ ಈ ಒಂದು ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವಾಗ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಈ ಒಂದು gruhalakshmi ಯೋಜನೆಯ 14ನೇ ಕಂತಿನ ಹಣ ಕೂಡ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾವೇರಿ ಜಿಲ್ಲೆಯವರು, ಯಾರ್ಯಾರಿದ್ದಾರೆ ಅವ್ರಿಗೂ ಕೂಡ ಈ ಒಂದು 14ನೇ ಕಂತಿನ ಹಣ ಜಮಾ ಆಗಿದೆ. ಸೊ ನಿಮಗೂ ಕೂಡ 14ನೇ ಕಂತಿನ ಹಣ ಜಮಾ ಆಗಿದೆ, ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಂದರೆ ತಡ ಮಾಡದೆ ನಾವು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಮುಂಚೆನೇ ಹೇಳಿದರು. ಅಂದರೆ ಈ ಒಂದು 12ನೇ ಕಂತಿನ ಹಣ ಜಮಾ ಯಾವಾಗ ಪ್ರಾರಂಭ ಆಯಿತು, ಟ್ವೀಟ್ ಮೂಲಕ, ಮೊದಲು ಟ್ವೀಟ್ ಮೂಲಕ ತಿಳಿಸಿದ್ರು 12ನೇ ಕಂತಿನ ಹಣ ಇನ್ನೇನು ಜಮಾ ಪ್ರಾರಂಭ ಆಗುತ್ತೆ, ಒಟ್ಟೊಟ್ಟಿಗೆ ಇಲ್ಲಿ 12, 13ನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ ಹೇಳ್ಬಿಟ್ಟು. ಅದೇ ಥರವಾಗಿ ಮಾತಿನಂತೆ ಏನು ಮಾಡಿದರು, ಇವಾಗ ಟ್ವೀಟ್ ಮೂಲಕ ತಿಳಿಸಿದ್ನ ನೆಕ್ಸ್ಟು ವಿಡಿಯೋದಲ್ಲಿ ಹೇಳಿದರು, ನ್ಯೂಸ್ ಚಾನಲ್ಗಳಲ್ಲಿ ನೀವು ಕೂಡ ನೋಡೇ ಇರ್ಬೋದು. 12, 13ನೇ ಕಂತಿನ ಹಣ ಈ ಡೇಟ್ನಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇವಾಗ ಆಲ್ರೆಡಿ 12, 13ನೇ ಕಂತಿನ ಹಣ ಜಮಾ ಆಗಿದೆ. ಹಾಗೆ 14ನೇ ಕಂತಿನ ಹಣ ಕೂಡ ಜಮಾ ಪ್ರಾರಂಭ ಆಗಿದೆ. ಇನ್ನು ಸುಮಾರು ಜನಕ್ಕೆ ಬಂದಿಲ್ಲ, ಒಂದು 95% ಜನರಿಗೆ ಎಲ್ರಿಗೂ ಕೂಡ ಬಂದಿದೆ, ಇನ್ನೊಂದು 5% ಜನರಿಗೆ ಬಂದಿಲ್ಲ. ಒಂದು ತಾಂತ್ರಿಕ ದೋಷದಿಂದ ಬಂದಿಲ್ಲ, ಮತ್ತು ಅದು ಕೂಡ ಇನ್ನೊಂದು 2 ವಾರದಲ್ಲಿ ನಿಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಒಟ್ಟಿಗೆ ಅಂತವ್ರಿಗೆ ಬಾಕಿ ಹಣನೂ ಸೇರಿಸಿ ಒಟ್ಟಿಗೆ ಇಲ್ಲಿ 6-6 ಸಾವಿರ ಹಣನೇ ಕೆಲವೊಬ್ಬರಿಗೆ ಜಮಾ ಆಗ್ತಿದೆ ಅಂತಲೇ ಹೇಳ್ಬೋದು. CM Siddaramaiah sir ಅವರು ಏನು ಹೇಳಿದರು, ನಿಮಗೆ ಬಾಕಿ ಹಣ ಏನು ಬರಬೇಕಿತ್ತು ಅದನ್ನು ಸೇರಿಸಿ ನಿಮಗೆ ಒಂದು 12, 13, 14 ಮತ್ತು 15ನೇ ಕಂತಿನ ಹಣ ಜಮಾ ಪ್ರಾರಂಭ ಆದಾಗಲೇ ನಿಮಗೆ 12, 13, 14ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲ್ಲ ಅವಾಗಲೂ ಕೂಡ ಬರ್ಬೋದು. ಇಲ್ಲಾಂದರೆ 12, 13, 14ನೇ ಕಂತಿನ ಹಣ ಬಂದಿಲ್ಲ ಅಲ್ಲ, 14ನೇ ಕಂತಿನ ಹಣ ಜಮಾ ಆದಾಗಲೇ ನಿಮಗೆ 12, 13 ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನೊಂದು 2-3 ವಾರದಲ್ಲಿ ನಿಮಗೆ ಒಂದು 2 ವಾರದಲ್ಲಿ ನವೆಂಬರ್ ಮುಗಿಯೋ ಅಷ್ಟರಲ್ಲಿ ನಿಮಗೆ ಈ ಒಂದು 12, 13, 14ನೇ ಕಂತಿನ ಹಣ ಜೊತೆಗೆ 15ನೇ ಕಂತಿನ ಹಣ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಂದರೆ 15ನೇ ಕಂತಿನ ಹಣ ಇಲ್ಲಿ ನವೆಂಬರ್ ಕೊನೆಯಲ್ಲಿ ಇಲ್ಲ ಡಿಸೆಂಬರ್ ಫಸ್ಟ್ ವೀಕಲ್ಲಿ ನಿಮಗೆ 15ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಡೇಟ್ ಫಿಕ್ಸನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸರ್ಕಾರದ ಕಡೆಯಿಂದನೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು 14ನೇ ಕಂತಿನ ಹಣ, 12, 13ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅವ್ರಿಗೂ ಕೂಡ ಇನ್ನು 2 ವಾರದಲ್ಲಿ ಬರುತ್ತೆ. ನೋಡಿದ್ರಲ್ಲ BPL card ಏನಕ್ಕೆ ರದ್ದಾಗ್ತಿದೆ, ಮತ್ತು 14ನೇ ಕಂತಿನ ಹಣ ಇವತ್ತು ಯಾವ್ಯಾವ ಜಿಲ್ಲೆಗೆ ಬಂದಿದೆ, ಮತ್ತು 15ನೇ ಕಂತಿನ ಹಣಕ್ಕೆ ಯಾವಾಗ ಡೇಟ್ ಫಿಕ್ಸ್ ಮಾಡಿದ್ದಾರೆ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ನೋಡಿದ್ವಿ. BPL ಕಾರ್ಡನ್ನು APL ಆಗಿ ಕನ್ವರ್ಟ್ ಮಾಡಿದ್ದಾರೆ. ನಮ್ಮದು ಕೂಡ BPL card APL ಆಗಿ ಮಾಡಿದ್ದಾರೆ. ಯಾವ ಥರ ನೋಡೋದು ಅಂತ ಹೇಳ್ಬಿಟ್ಟು ಇವಾಗ ನೋಡ್ಕೊಂಡ್ ಬರೋಣ ಬನ್ನಿ.
ನೋಡ್ತಿದ್ರ BPL, ನಿಮ್ಮ ಒಂದು BPL card ಕೂಡ APL ಆಗಿದೆಯಾ, ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಡೌಟ್ಸ್ ಇದ್ದೇ ಇರುತ್ತೆ. ಎಲ್ಲ ಕಡೆ ಸುದ್ದಿ ಹರಿದಾಡ್ತಿರೋದ್ರಿಂದ ಆಹಾರ ಇಲಾಖೆ ಅಂತ ಹೇಳ್ಬಿಟ್ಟು ನಿಮ್ಮ ಮೊಬೈಲಲ್ಲೇ ಗೂಗಲಲ್ಲೇ ಸರ್ಚ್ ಮಾಡಬೇಕಾಗುತ್ತೆ. ನೋಡ್ತಿದ್ರೆ ಯಾವ ಥರ ಸರ್ಚ್ ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದರೆ ನಿಮಗೆ ರೇಷನ್ ಕಾರ್ಡ್ ಸ್ಟೇಟಸ್ ಮತ್ತು ರೇಷನ್ ಕಾರ್ಡಿನ ಸ್ಥಿತಿ ಅಂತ ಹೇಳ್ಬಿಟ್ಟು ಒಂದು ಸಿಗುತ್ತೆ, ನೋಡ್ತಿರ್ಬೋದು. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ರೇಷನ್ ಕಾರ್ಡ್ ಸ್ಥಿತಿ ಮತ್ತು ರೇಷನ್ ಕಾರ್ಡ್ನ ಒಂದು ಸ್ಟೇಟಸ್ ಅಂತ ಹೇಳ್ಬಿಟ್ಟು ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ಥರ ಒಂದು ಫಾರ್ಮ್, ಈ ಥರ ಒಂದು ಓಪನ್ ಆಗುತ್ತೆ, ರೇಷನ್ ಕಾರ್ಡಿನ ಸ್ಥಿತಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ನ ನಂಬರನ್ನು ಟೈಪ್ ಮಾಡಬೇಕಾಗುತ್ತೆ. ಎಂಟರ್ ರೇಷನ್ ಕಾರ್ಡ್ ನಂಬರ್ ನಮೂದಿಸಿ ಅಂತ ಹೇಳ್ಬಿಟ್ಟು ಏನು ಕೊಟ್ಟಿದ್ದಾರೆ ಅಲ್ಲಿ. ನಾನು ಇವಾಗ ಉದಾಹರಣೆಗೆ ನಿಮಗೆ ಸುಮ್ಮನೆ ಟೈಪ್ ಮಾಡ್ತಿದ್ದೆ. ಯಾವುದೇ ಥರದ ರೇಷನ್ ಕಾರ್ಡ್ ನಂಬರಲ್ಲ ಇದು, ಸುಮ್ಮನೆ ಟೈಪ್ ಮಾಡಿ ತೋರಿಸ್ತಿದ್ದೀನಿ. ಈ ಥರ ನೀವು ರೇಷನ್ ಕಾರ್ಡ್ ನಂಬರನ್ನು, ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಯಾವ ನಂಬರ್ ಇರುತ್ತೆ, ರೇಷನ್ ಕಾರ್ಡ್ ನಂಬರ್ ಅಂತ ಹೇಳ್ಬಿಟ್ಟು ಅದನ್ನು ನಮೂದಿಸಿ ಮತ್ತು ಗೋ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ
ನಿಮ್ಮ ಒಂದು BPL card ಕೂಡ ರದ್ದಾಗಿದೆಯಾ, APL ಆಗಿದೆಯಾ ಅಂತ ಹೇಳ್ಬಿಟ್ಟು ಈ ಥರ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಹಾಗೆ ಯಾರೆಲ್ಲ ನೋಡ್ತಿದ್ರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.